ನೋಡೋಣ, ಒಂದು 2 ಮಿನಿಟ್ಸ್ ನನ್ನ ಕಸ್ಟಮರ್ನೇ ಕರಿತೀನಿ ನಾನು. ಇವರು ಪ್ರಶಾಂತ್ ಅಂತ ಹೇಳಿಬಿಟ್ಟು, ಇವರಿಗೆ 4-5 ವರ್ಷದ ಹಿಂದೆ 8G ಮಾಡಲ್ಲು ರೆಡ್ ಕಲರ್ ಗಾಡಿ ಕೊಟ್ಟಿದ್ದೆ, ಟ್ರ್ಯಾಕ್ಟರ್ ಕೊಟ್ಟಿದ್ದೆ ನಾನು. ನನ್ನ ಪ್ರೀವಿಯಸ್ ಕಸ್ಟಮರ್ ಇವರು. ಇವ್ರ ಹತ್ರನೇ ಫೀಡ್ಬ್ಯಾಕ್ ತೊಗೊಳ್ಳಿ ಸರ್, ಇವರು ಯೂಸ್ ಮಾಡಿದಾರಾ ಕೇಳಿ.
ಸರ್, ಈಗ ನಾನೀಗ ಇದು ಗಾಡಿ ಯೂಸ್ ಮಾಡ್ತಾ ಈಗ 400ರಿಂದ 450 ಗಂಟೆ ನಾನು ಯೂಸ್ ಮಾಡಿದ್ದೀನಿ. ಗಾಡಿ ಎಲ್ಲೇ ಅಪ್ಪಲಾಗಲಿ ಇಲ್ಲ ರಿವರ್ಸ್ ಈಗ ಏನಾದ್ರು ಲೋಡ್ ಹಾಕೊಂಡು ರಿವರ್ಸ್ ಹೋಗೋದಾಗಲಿ ಎಲ್ಲೂ ಗಾಡಿ ತಲೆ ಎತ್ತದ. ಮತ್ತು ರಿವರ್ಸ್ ಸ್ಪೀಡಿಂಗ್ ಎಲ್ಲ ಭಾರಿ ಚೆನ್ನಾಗಿದೆ. ಮತ್ತು ಎಷ್ಟೇ ಲೋಡ್ ಹಾಕಿದ್ರು ಗಾಡಿ ಫ್ರಂಟ್ ವೀಲ್ ಇದೆಯಲ್ಲ ಹಾರಲ್ಲ, ಮೇಲೆ ಹಾರಲ್ಲ. ಏನು ಎಷ್ಟೇ ಹಾಕಿದ್ರು ಒಂದೇ ಫ್ಲೋಲ್ಲಿ ಹೋಗ್ತಿರುತ್ತೆ. ಮತ್ತು ಗಾಡಿ ಆದರೂ ಈಗ ಒಂದು ನಾನು 450 ಗಂಟೆ ಆದರೂ ನಮಗೇನು ಕಂಪ್ಲೇಂಟ್ ಅನ್ನೋದೇನಿಲ್ಲ. ಹಾಗಂದರೆ ಆಲ್ಮೋಸ್ಟ್ ಸರ್ವಿಸ್ ಮಾಡಿದ್ದೀವಿ, ಯೂಸ್ ಮಾಡಿದ್ದೀವಿ, ಮೇಂಟೆನೆನ್ಸು ಚೆನ್ನಾಗಿದೆ. ಸರ್ವಿಸ್ ಬಂದುಬಿಟ್ಟು ಇವ್ರದ್ದೇ ಎಲ್ಲ ಮೇಂಟೆನೆನ್ಸು, ಗಾಡಿನೂ ಚೆನ್ನಾಗಿದೆ. ನಮ್ಗೆ ಇಲ್ಲಿವರೆಗೂ ಪ್ರಾಬ್ಲಮ್ ಯಾವುದು ಬಂದಿಲ್ಲ. ಬಟ್ ಸರ್ವಿಸ್ ಮಾಡೋದು, ಗಾಡಿ ರನ್ ಮಾಡೋದು. ಮೈಲೇಜು ಬಂದುಬಿಟ್ಟು ಒಂದು ಗಂಟೆಗೆ
ಒಂದು
ಒಂದು 2.5 ಲೀಟ್ರ್ ಹೋಗ್ಬೋದು. ಒಂದು ಮಿನಿಮಮ್ ಒಂದು 2ರಿಂದ 2.5 ಲೀಟ್ರ್ ಒಳಗೆ, ಅದು 4x4 ಅಷ್ಟು ಹೋಗ್ತಾ ಇದೆ.
ಕೆಸರುಗದ್ದಲ್ಲಿ, ಕೆಸರುಗದ್ದಲ್ಲಿ ಪ್ಯಾಡಿಗೆ
ಒಂದು 2-2.5 ಲೀಟ್ರ್ ಹೋಗ್ತಾ ಇದೆ ಗಂಟೆಗೆ ಮಿನಿಮಮ್ ಎಷ್ಟು ಹೋಗ್ತಾ ಇದೆ. ಗಾಡಿ ಬಂದುಬಿಟ್ಟು ಗಾಡಿ ತುಂಬ ಚೆನ್ನಾಗಿದೆ. ಸ್ಪೇಸ್ ಆಗಲಿ, ನಾವು ತೋಟದೊಳಗೆ ಹೋಗೋಕ್ಕಾಗಲಿ ಎಲ್ಲದಕ್ಕೂ ಅನುಕೂಲವಾಗಿದೆ.
ಕಟಿಂಗ್ ರೇಡಿಯಸ್ ಎಲ್ಲ.
ಎಷ್ಟೇ ಆದರೂ ಕಟಿಂಗ್ ರೇಡಿಯಸ್ ಭಾರಿ ಚೆನ್ನಾಗಿದೆ. ಎಲ್ಲಾದರೂ ರಪ್ಪ ಕಟಿಂಗ್ ಆಗೋದು ಇದೆಲ್ಲ ತುಂಬ ಚೆನ್ನಾಗಿದೆ ಗಾಡಿ.
ನೀವು ಸೇಮ್ ಮಾಡಲ್ ತಗೊಂಡಿದ್ದಾ?
Same model, 8 model, but colour red. Same ಇದೆ ಗಾಡಿ, ಬಟ್ ರೆಡ್ ಕಲರ್ ತೊಗೊಂಡಿರೋದು ನಾವು.